Vijayanagara ಜಿಲ್ಲೆ ಹೂವಿನಹಡಗಲಿ ತಾಲೂಕು ಸುಕ್ಷೇತ್ರ ಉತ್ತಂಗಿ ಗ್ರಾಮದಲ್ಲಿ ಶ್ರೀ ಗುರು ಕರಿಬಸವೇಶ್ವರ ದೇವಸ್ಥಾನದಲ್ಲಿ ನಡೆಯುವ 18ನೇ ವರ್ಷದ ಶರನ್ನವರಾತ್ರಿ ಅಂಗವಾಗಿ ನಡೆಯುವ ಕಾರ್ಯಕ್ರಮದ ಇಂದು ಆಮಂತ್ರಣ ಪತ್ರಿಕೆ ಬಿಡುಗಡೆಯ ಸಮಾರಂಭ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಶ್ರೀ ಸೋಮಶಂಕರ ಮಹಾಸ್ವಾಮಿಗಳು ವಹಿಸಬೇಕಾಗಿತ್ತು. ಕಾರಣಾಂತರದಿಂದ ಬಂದಿಲ್ಲ. ಅವರಿಗೆ ಸ್ವಾಗತವನ್ನು ಕೋರುತ್ತಾ ಅಧ್ಯಕ್ಷತೆಯನ್ನ ಧರ್ಮಕರ್ತರು ಶ್ರೀ ಶಿವಶರಣಿ ವೀರಮ್ಮ ತಾಯಿ ಕರಿಬಸವೇಶ್ವರ ಸ್ವಾಮಿ ಸಂಸ್ಥಾಪಕರು ಉತ್ತಂಗಿ ನೆರವೇರಿಸಿದರು. ದೇವಸ್ಥಾನದ ಅರ್ಚಕರು ನಾಗನಗೌಡ ಕೆ ಎಚ್ಎಚ್ ಉತ್ತಂಗಿ ಹಾಗೂ ಷಡಕ್ಷರಯ್ಯ ಸ್ವಾಮಿ ಉತ್ತಂಗಿ. ಸ್ವಾಗತವನ್ನ ಎಚ್ಎಂ ಉಮೇಶ್ ವಕೀಲರು ನೆರವೇರಿಸಿಕೊಟ್ಟರು. ವಂದನಾರ್ಪಣೆಯನ್ನ ನಾಗರಾಜ್ ಶಿಕ್ಷಕರು ನೆರವೇರಿಸಿಕೊಟ್ಟರು. ಶ್ರೀ ಕರಿಬಸವೇಶ್ವರ ಭಜನಾ ಬಳಗ ಉತ್ತಂಗಿ ಹಾಗೂ ಶ್ರೀ ಕರಿಬಸವೇಶ್ವರ ಮಹಿಳಾ ಟ್ರಸ್ಟ್ ಕಮಿಟಿ ದೇವಸ್ಥಾನದ ಭಕ್ತರು ಸಿ ವಿರೂಪಾಕ್ಷಪ್ಪ, ಕೆ ತೋಟಪ್ಪ, ಹಳೆಮನೆ ನಾಗಪ್ಪ, ವೀರಣ್ಣ ನಂದಿಹಳ್ಳಿ, ಕವಲೂರು ವಿರೂಪಾಕ್ಷಪ್ಪ, K Kenchappa, Naganagouda, KHH Tatappa, Manjunath Kaulur, Chandrappa, SM Prabhayya, Mahantesh C, Manjunath K, ಪತ್ರಕರ್ತರು ಕವಿತಾ ಹೂವಿನ ಹಡಗಲಿ, ಪವಿತ್ರ ಮೋರಗೇರಿ, ಭಾಗ್ಯಮ್ಮ ಹೂವಿನ ಹಡಗಲಿ ಹಾಗೂ ಉತ್ತಂಗಿ ಗ್ರಾಮದ ಮುದ್ದು ಮಕ್ಕಳು ಮತ್ತು ಸಕಲ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ದೇವಸ್ಥಾನದ ದೂರವಾಣಿ ಸಂಖ್ಯೆ 8747921649 ಸಂಪರ್ಕಿಸಿ. ವರದಿ ಮಂಜುನಾಥ್ ಕೆ ಉತ್ತಂಗಿ.
ವಂದನೆಗಳು.
ಸರಿ ಸರ್, ಹಾಕ್ತೀನಿ.
ಶ್ರೀ ಕರಿಬಸವೇಶ್ವರ ದೇವಸ್ಥಾನದ ಪ್ರಾಂಗಣದಲ್ಲಿ ಏನು ಶರನ್ನವರಾತ್ರಿಯ ಪ್ರಯುಕ್ತ ನಡೆಯುವಂಥ ಪುರಾಣ ಮಂಗಲ ಕಾರ್ಯಕ್ರಮಕ್ಕೆ ಇವತ್ತೇನು ಪತ್ರಿಕೆ ಬಿಡುಗಡೆ ಸಮಾರಂಭವನ್ನು ಧರ್ಮಕರ್ತರಾಗಿರ್ತಕ್ಕಂಥ ಶ್ರೀಮತಿ ವೀರಮ್ಮ ತಾಯಿಯವರು ಇವತ್ತು ಏನು ಪತ್ರಿಕೆಯನ್ನು ಬಿಡುಗಡೆ ಮಾಡಿ ಈ ಸಾನ್ನಿಧ್ಯವನ್ನು ವಹಿಸಿ ಈ ಒಂದು ಕಾರ್ಯವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಕ್ಕಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಭಜನಾ ಸಂಘದವರು, ಗ್ರಾಮದ ಹಿರಿಯರು, ಮಹಿಳೆಯರು ತಾವೆಲ್ಲರೂ ಬಂದು ಈ ಒಂದು ಕಾರ್ಯವನ್ನು ಯಶಸ್ವಿಯಾಗಿ ನೆರವೇರಿಸಿದ್ದಕ್ಕಾಗಿ ತಮಗಳೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಮತ್ತು ಈ ಪುರಾಣದ ನಂತರ ಪ್ರತಿ ದಿನವೂ ಪ್ರಸಾದ ವ್ಯವಸ್ಥೆಯನ್ನು ಕರಿಬಸವೇಶ್ವರ ಮಹಿಳಾ ಟ್ರಸ್ಟ್ ಇವರ ವತಿಯಿಂದ ಪ್ರಸಾದ ವ್ಯವಸ್ಥೆ ಇರ್ತದೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ನಾವು ಸಲ್ಲಿಸಬೇಕಾಗುತ್ತೆ. ಹಾಗಾಗಿ ಆ ದಿನಗಳಲ್ಲಿ ಯಾರು ಈ ಒಂದು ಶರನ್ನವರಾತ್ರಿಯ ಪುರಾಣದ ಕಾರ್ಯವನ್ನು ಇಲ್ಲಿರ್ತಕ್ಕಂಥ ಸುತ್ತಮುತ್ತಲ ಗ್ರಾಮದ ಎಲ್ಲ ಭಕ್ತಾದಿಗಳು ಬಂದು ಆ ಪುರಾಣವನ್ನು ಕೇಳಿ ತಾವು ತಮ್ಮ ಕುಟುಂಬ ಯಶಸ್ವಿಯಾಗಿ ಉತ್ತರೋತ್ತರವಾಗಿ ಜೀರ್ಣೋದ್ಧಾರ ಆಗಲಿ ಅಂತೇಳಿ ಸಂದರ್ಭದಲ್ಲಿ ಬಯಸ್ತಾ, ನನಗೆ ಮಾತಾಡಲು ಅವಕಾಶ ಕೊಟ್ಟಂಥ ಎಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ.
ನಾಗೇಗೌಡ, ಅಲ್ಲೊಂದು
ಕೆಳಗಿಂದ ಮ್ಯಾಗ, ಮ್ಯಾಗಿಂದ ತಳಕ್ ತಗೊಂಡ್. ಒಂದು ಎರಡು ಪೇಪರ್ ಸರ್.
ಪೇಪರ್ ಇಲ್ಲ, ಲದ್ದಿ ಪೇಪರ್.
ಹಾಂ, ಲದ್ದಿ ಪೇಪರ್ ಸರ್.
ತಡಿ, ತೆಗಿ.